D news ಕನ್ನಡಕ್ಕೆ ಆತ್ಮೀಯ ಸ್ವಾಗತ. ಹಳ್ಳೂರ ಬಡವ ದಿನ ದಲಿತರ ಮನೆ ಮನೆಗೆ ಹೋಗಿ ಸರ್ಕಾರದ ಸವಲತ್ತುಗಳನ್ನು ಕೊಡಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ನಿರಂತರ ಸಮಾಜ ಸೇವೆ ಮಾಡಿ ಜಾತಿ ಭೇದ ಭಾವ ಮಾಡದೆ ಎಲ್ಲರೂ ಒಂದೇ ಎಂಬ ಭಾವನೆ ಇಟ್ಕೊಂಡು ಸಾಕಷ್ಟು ಜನರಿಗೆ ಸಹಾಯ ಸಹಕಾರ ಮಾಡಿ ಯಾವುದೇ ಆಮಿಷಕ್ಕೊಳಗಾಗದೆ ನಿಸ್ವಾರ್ಥ ಸೇವೆಯಿಂದ ನಿಷ್ಠೆಯಿಂದ ಸಮಾಜದ ಕೆಲಸ ಮಾಡಿ ಚಿಕ್ಕ ವಯಸ್ಸಿನಲ್ಲಿಯೇ ಸಮಾಜಕ್ಕೆ ಒಂದು ಕೊಡುಗೆಯನ್ನು ನೀಡುತ್ತಿರುವ ಮುರಿಗೆಪ್ಪ ಮಾಲಗಾರ ಅವರ ಕಾರ್ಯ ಈಗಿನ ಯುವ ಜನಾಂಗಕ್ಕೆ ಮಾದರಿಯಾಗಿದೆ ಎಂದು ಯುವ ಮುಖಂಡ ಭೀಮಪ್ಪ ಡಬ್ಬನ್ನವರ ಹೇಳಿದರು. ಅವರು ಗ್ರಾಮದ ಶ್ರೀ ಬಸವೇಶ್ವರ ಸರ್ಕಲ್ನಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಮುರಿಗೆಪ್ಪ ಮಾಲಗಾರ ಅವರ ಹುಟ್ಟುಹಬ್ಬದ ಆಚರಣೆಯಲ್ಲಿ ಮಾತನಾಡಿ, ತನ್ನ ಕೆಲಸ ಕಾರ್ಯ ಮಾಡ್ತಾ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿ ಸಮಾಜಕ್ಕೆ ಉತ್ತಮ ಸಂದೇಶ ನೀಡ್ತಾ ಸಾಕಷ್ಟು ಜನರ ಬಾಳಿಗೆ ಬೆಳಕಾಗಿ ನಿಂತಿದ್ದಾರೆ. ಯಾವುದೇ ಅಧಿಕಾರವಿಲ್ಲದೆ ಇಷ್ಟೊಂದು ಸಮಾಜ ಸೇವೆ ಮಾಡ್ತಿರುವ ಮುರಿಗೆಪ್ಪ ಮಾಲಗಾರ್ ಅವರು ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರೆ ಎಲ್ಲ ಸಮಾಜ ಬಾಂಧವರ ಪೂರ್ಣ ಬೆಂಬಲ ನೀಡಿದರೆ ಗ್ರಾಮ ಹಾಗೂ ಸಮಾಜ ಸುಧಾರಣೆಗೆ ಹೆಚ್ಚು ಅನುಕೂಲವಾಗುವುದು. ಸರ್ಕಾರ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನೀಡಿದೆ, ಇನ್ನು ಉನ್ನತ ಮಟ್ಟಕ್ಕೇರಲಿ ಎಂದು ಹೇಳಿದರು. ಯುವ ನಾಯಕ ಅಪ್ಪು ಸಿದ್ದಾಪುರ ಮಾತನಾಡಿ, ಹಣ ಕೊಟ್ಟು ಹೆಸರು ಗಳಿಸುವ ಈಗಿನ ಕಾಲದಲ್ಲಿ ಸಮಾಜ ಸೇವೆ ಮಾಡಿ ಚಿಕ್ಕ ವಯಸ್ಸಿನಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡು ಸಮಾಜದಲ್ಲಿ ಮಾದರಿಯಾಗಿದ್ದಾರೆ ಎಂದು ಹೇಳಿದರು. ಗೆಳೆಯರ ಬಳಗದ ವತಿಯಿಂದ ಮುರಿಗೆಪ್ಪ ಮಾಲಗಾರ ಅವರ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡುವ ಮೂಲಕ ಆಚರಣೆ ಮಾಡಲಾಯಿತು. ಈ ಸಮಯದಲ್ಲಿ ಗಜಾನನ ಡಬ್ಬನವರ, ಗೋಪಾಲ್ ಹೊಸಟ್ಟಿ, ಸಿದ್ದಮಲ್ಲ ನಿಡೋಣಿ, ಮಲ್ಲಯ್ಯ ಹಿರೇಮಠ್, ಸಚಿನ್ ಹೊಸಟ್ಟಿ, ಸಂದೀಪ್ ನಾಯಕ್, ಸುರೇಶ್ ನಿಡೋಣಿ, ನಿಜಗುಣಾನಂದ ಸ್ವಾಮಿಗಳು, ನಾಗಪ್ಪ ಗೋಸಬಾಳ, ಸುನಿಲ್ ನಾಯ್ಕ, ಮಲ್ಲು ಗರಗ, ಹನುಮಂತ ಬಡಿಗೇರ, ಮಹೇಶ್ ಮಠಪತಿ, ಮಲ್ಲಗೌಡ ನಾಯ್ಕ್, ರಾಜು ಅಂಗಡಿ, ಬಾಳು ಕೇವಟಿ, ಯಲ್ಲಗೌಡ ಪಾಟೀಲ್, ಈರಪ್ಪ ನಿಡೋಣಿ, ಅಜಿತ್ ನಾವಿ, ಹನುಮಂತ ಸಿದ್ದಾಪುರ, ನಾಗು ಹೊಸಟ್ಟಿ ಸೇರಿದಂತೆ ಅನೇಕರಿದ್ದರು.
ಸಮಾಜ ಸೇವಕರಾದಂಥ ಮುರಿಯಪ್ಪ ಮಾಲ್ಗಾರ್ ಅವರ ಹುಟ್ಟುಹಬ್ಬದ ನಿಮಿತ್ತ ಶ್ರೀ ಬಸವೇಶ್ವರ ಸರ್ಕಲ್ನಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು.
ಮುರಿಯಪ್ಪನ ಮಾಲ್ಗಾರ ಅವ್ರಿಗೆ.
ಪೇಮೆಂಟ್ ಮಾಡ್ಯಾರು. ಅವರಿಂದನ ಭಾಳ ಜನ ಪೇಮೆಂಟ್ ತೊಗೋತಾರೆ ನಮ್ಮ ಊರಾಗ. ಅವರಿಂದ ಮುರಿಯಪ್ಪನ ಎಲ್ಲ ಜನ ನೆನೆಸ್ತಾರು. ಆದ್ರಿಂದ ಅವ್ರಿಗೆ ಮೊನ್ನೆ ರಾಜ್ಯೋತ್ಸವ ಪ್ರಶಸ್ತಿನೂ ಸಿಕ್ಕೈತಿ. ಇನ್ನು ಉನ್ನತ ಸ್ಥಾನಕ್ಕೆ ಅವ್ರು ಹೋಗಲಿ. ಆಮೇಲೆ ಏನು TP ZP ಬಂದರು ಅವರು ಒಂದೊಂದು ಒಂದೊಂದು ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ಮ್ಯಾಲೆ ಉತ್ತರ ಉತ್ತರವಾಗಿ ಬೆಳೀಲಿ. ಅದರಿಂದ ನಮ್ಮ ಎಲ್ಲ ಸಮಾಜದವರು ನಮ್ಮ ಬೆಂಬಲ ಮುರಿಯಪ್ಪನ ಮಲಗಾರ ಅವರಿಗೆ ನಮ್ಗೆ ಐತಿ.